ಯೇಸುವಿಗೆ ಸ್ತೋತ್ರ. ಇಂದು ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಏಳನೇ ವಾಕ್ಯ. ಎಲ್ಲವುಗಳ ಅಂತ್ಯವು ಹತ್ತಿರವಾಗಿದೆ, ಆದದರಿಂದ ನೀವು ಜಿತೇಂದ್ರಿಯರಾಗಿಯೂ ಪ್ರಾರ್ಥನೆಗೆ ಸಿದ್ಧವಾಗಿರುವಂತೆ ಸ್ವಸ್ಥಚಿತ್ತರಾಗಿಯೂ ಇರ್ರಿ. ಇಂದು ನಿಮ್ಮ ಭೂಮಿಯ ಮೇಲಿನ ಕೊನೆಯ ದಿನ ಎಂಬಂತೆ ಬದುಕಿ. ನಾಳೆ ನೀವು ನಿದ್ದೆಯಿಂದ ಎಚ್ಚೆತ್ತರೆ ಮತ್ತೆ ಅದನ್ನೇ ಮಾಡಿ. ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯದ ಎಂಟನೇ ವಾಕ್ಯದಲ್ಲಿ ಸುವಾರ್ತೆಯ ಫಲವಾಗಿ ಅನ್ಯ ದೇಶಗಳಲ್ಲಿ ಚದರಿ ಹೋಗಿರುವ ಇಸ್ರಾಯೇಲ್ಯರ ಹನ್ನೆರಡು ಕುಲಗಳ ದೇವಜನರಿಗೆ ಯಾಕೋಬನು ಬರೆದಿರುವಂಥದ್ದು, ನೀವು ದೀರ್ಘಶಾಂತಿಯಿಂದಿರ್ರಿ, ನಿಮ್ಮ ಹೃದಯಗಳನ್ನು ದೃಢಪಡಿಸಿಕೊಳ್ಳಿರಿ, ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯದ ಹನ್ನೊಂದನೇ ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ಈಗಿನ ಕಾಲವು ನಿದ್ದೆಯಿಂದ ಎಚ್ಚರವಾಗಿರತಕ್ಕ ಕಾಲವೆಂದು ಅರಿತು ಇದನ್ನೆಲ್ಲ ಮಾಡಿರಿ. ನಾವು ಕ್ರಿಸ್ತನನ್ನು ಮೊದಲು ನಂಬಿದ ಕಾಲದಲ್ಲಿ ಇದ್ದದ್ದಕ್ಕಿಂತ ಈಗ ನಮ್ಮ ವಿಮೋಚನೆಯು ಹತ್ತಿರವಾಯಿತು. ಹೊಸ ಒಡಂಬಡಿಕೆಯ ಬರವಣಿಗೆಗಳಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಎರಡನೆಯ ಪ್ರತ್ಯಕ್ಷತೆಯ ಆಗಮನವು ಯುಗಾಂತ್ಯವನ್ನು ಸೂಚಿಸುವಂಥದ್ದಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನು ಯುಗದ ಸಮಾಪ್ತಿಯ ಕುರಿತಾಗಿ ಸುವಿಸ್ತಾರವಾಗಿ ತನ್ನ ಶಿಷ್ಯರಿಗೆ ಮುಂತಿಳಿಸಿರುವಂಥದ್ದನ್ನು ನೋಡುತ್ತೇವೆ. ಇದೇ ಅಧ್ಯಾಯದ ಇಪ್ಪತ್ತೇಳರಿಂದ ಮೂವತ್ತೊಂದು ವಾಕ್ಯಗಳಲ್ಲಿ ಮನುಷ್ಯಕುಮಾರನ ಪ್ರತ್ಯಕ್ಷತೆಯ ಕುರಿತಾಗಿ ಕರ್ತನು ತಾನೇ ತಿಳಿಸಿರುವಂಥದ್ದನ್ನು ನೋಡುತ್ತೇವೆ. ಯೇಸುವಿನ ಕಾಲದಲ್ಲಿ ಯೇಸುವಿನ ಸಂಗಡ ಒಡನಾಡುತ್ತಿದ್ದ ಶಿಷ್ಯರು ಆತನು ಶಿಲುಬೆಯ ಮೇಲೆ ಮರಣಿಸಿ ಮೂರನೇ ದಿನದಲ್ಲಿ ಪುನರುತ್ಥಾನವನ್ನು ಹೊಂದಿ ತಾನು ಪರಲೋಕಕ್ಕೆ ಒಯ್ಯಲ್ಪಡುವುದಕ್ಕಿಂತ ಮುಂಚಿತವಾಗಿ ಅವರಿಗೆ ಕಾಣಿಸಿಕೊಂಡಾಗ ಅವರು ಕೇಳಿದಂತಹ ಪ್ರಶ್ನೆ, ಸ್ವಾಮಿ, ನೀನು ಇದೇ ಕಾಲದಲ್ಲಿ ಇಸ್ರಾಯೇಲ್ ಜನರಿಗೆ ರಾಜ್ಯವನ್ನು ತಿರುಗಿ ಸ್ಥಾಪಿಸಿಕೊಡುವೆಯೋ? ಅಪೊಸ್ತಲರ ಕೃತ್ಯ ಒಂದನೇ ಅಧ್ಯಾಯದ ಆರನೇ ವಾಕ್ಯ. ಒಂದನೇ ಶತಮಾನದ ಸಭೆಯು ಅಥವಾ ಅಪೊಸ್ತಲರ ಕಾಲದ ಸಭೆಯು ತಮ್ಮ ಜೀವಿತಾವಧಿಯಲ್ಲಿಯೇ ಯೇಸು ಕ್ರಿಸ್ತನ ಆಗಮನವನ್ನು ಬಲವಾಗಿ ಎದುರು ನೋಡುವಂಥವರಾಗಿದ್ದರು.
ಪೇತ್ರನ, ಪೌಲನ ಬರವಣಿಗೆಗಳಲ್ಲಿ ಇದನ್ನು ನಾವು ಸ್ಪಷ್ಟವಾಗಿ ಕಾಣಬಹುದು. ಯಾಕೋಬನು ಸಹ ತನ್ನ ಪತ್ರಿಕೆಯಲ್ಲಿ ಕರ್ತನ ಪ್ರತ್ಯಕ್ಷತೆ ಸನ್ನಿಹಿತವಾಗಿದೆ ಎಂದು ಸ್ಪಷ್ಟವಾಗಿ ಹೇಳಿರುವಂಥದ್ದನ್ನು ನೋಡುತ್ತೇವೆ. ಪೇತ್ರನು ತನ್ನ ಎರಡನೆಯ ಪತ್ರಿಕೆಯನ್ನು ಬರೆಯುವ ವೇಳೆಗೆ ಕ್ರಿಸ್ತನ ಬರೋಣದ ವಿಳಂಬವನ್ನು ಜನರು ಪ್ರಶ್ನಿಸುತ್ತಿರುವುದಾಗಿ ಅಲ್ಲಿ ಪೇತ್ರನು ಜನರನ್ನು ದೀರ್ಘಶಾಂತಿಯುಳ್ಳವರಾಗಿರ್ರಿ ಎಂದು ಪ್ರಬೋಧಿಸುವುದನ್ನು ನೋಡುತ್ತೇವೆ. ಎರಡು ಪೇತ್ರ ಮೂರನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಇಲ್ಲಿ ಪೇತ್ರನು ಕರ್ತನ ಬರೋಣವು ಸನ್ನಿಹಿತವಾಗಿರಲಾಗಿ ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರೇ, ನೀವು ಜಿತೇಂದ್ರಿಯರು ಆಗಿರ್ರಿ ಎಂಬುದಾಗಿ ಹೇಳುತ್ತಾನೆ. ಅಂದರೆ ಯೇಸು ಕ್ರಿಸ್ತನ ಪ್ರಭುತ್ವದ ಅಡಿಯಲ್ಲಿ ಅಥವಾ ನಾಯಕತ್ವದ ಅಡಿಯಲ್ಲಿ ದೇವರ ಚಿತ್ತಕ್ಕೆ ಮಾತ್ರ ಅನುಗುಣವಾಗಿ ಜೀವನವನ್ನು ನಡೆಸಲು ನಮ್ಮನ್ನು ನಾವೇ ಅನುವು ಮಾಡಿಕೊಡುವುದು ಎಂಬುದಾಗಿ. ಹೀಗೆ ನಾವು ನಮ್ಮನ್ನು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡುವಾಗ ಪ್ರಾರ್ಥನೆಯುಕ್ತ ಜೀವಿತವನ್ನು ಜೀವಿಸುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರಿಯರೇ, ಆದಿಮ ಅಪೋಸ್ತಲರು ತಮ್ಮ ಜೀವಿತಾವಧಿಯಲ್ಲಿಯೇ ಕರ್ತನ ಬರೋಣವನ್ನು ಎದುರು ನೋಡುವವರಾಗಿದ್ದರು. ಆದರೆ ಕರ್ತನ ಬರೋಣವು ತಡವಾದರೂ ಸಹ ತಮ್ಮ ಜೀವಿತದ ಅಂತ್ಯದಲ್ಲಿ ಕರ್ತನು ವಹಿಸಿದ ದೌತ್ಯವನ್ನು ವಿಜಯಕರವಾಗಿ ಪೂರ್ತಿಗೊಳಿಸಿದರು. ಪೌಲನು ಎರಡು ತಿಮೋತಿ ನಾಲ್ಕನೇ ಅಧ್ಯಾಯದ ಏಳು ಎಂಟು ವಾಕ್ಯಗಳಲ್ಲಿ ಹೇಳಿರುವಂಥದ್ದು, ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಜೀವಿಸುತ್ತಿರುವ ನಾವುಗಳು ಪೌಲನ ಹಾಗೆ, ಪೇತ್ರನ ಹಾಗೆ ಕರ್ತನ ಬರೋಣಕ್ಕೋಸ್ಕರವಾಗಿ ಸಿದ್ಧರಾಗಿ ಜೀವಿಸುತ್ತಿದ್ದೇವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.